ಗಜಮುಖನ ವರಮಾತೆ ಗೌರಿಯೇ, ತ್ರಿಜಗದರ್ಚಿತ ಚಾರು ಚರಣಾಂಬುಜಯೇ, ಪಾವನಮೂರ್ತಿ ಪದ್ಮಜ ಮುಖ್ಯ ಸುರಪೂಜೆ ಭಜಕರ ಅಘ ಸಂಹರಣೆ ಸುಜನೌರಜ ಸುಸೇವಿತೆ ಮಹಿಷಮರ್ದಿನಿ ಭುಜಗಭೂಷಣನ ಅರಸಿ ಕೊಡು ಕಾರುಣ್ಯದಲ್ಲಿ ಮತಿಯ ಮತಿಯ ಕೊಡು.
ಹತ್ತನೇ ಪದ್ಯದಲ್ಲಿ ಆ ಗೌರಿಯನ್ನು ಸ್ತುತಿಸ್ತಾ ಇದ್ದಾನೆ ಕವಿ. ಗಜಮುಖನ ವರಮಾತೆ ಗೌರಿಯೇ, ಗಣಪತಿಯ ತಾಯಿಯಾದಂತಹ ಗೌರಿಯೇ, ಮೂರೂ ಲೋಕಗಳು ಪೂಜಿಸುವ ಸುಂದರ ಪಾದ ಕಮಲಗಳನ್ನು ಹೊಂದಿರತಕ್ಕಂಥವಳು ನೀನು, ಪವಿತ್ರ ಮೂರ್ತಿ ನೀನು, ಪದ್ಮದ ಮುಖ್ಯ ಸುರಪೂಜ್ಯ, ಬ್ರಹ್ಮನೇ ಮೊದಲಾದ ದೇವತೆಗಳಿಂದ ಪೂಜೆಗೊಳ್ಳುವವಳು ನೀನು. ಭಜಕರ ಅಘಸಂಹರಣೆ, ಯಾರು ನಿನ್ನನ್ನು ಪ್ರಾರ್ಥಿಸ್ತಾರೋ, ನಿನ್ನನ್ನು ಕುರಿತು ಭಕ್ತಿಯಿಂದ ನಿನ್ನನ್ನು ಸೇವಿಸ್ತಾರೋ ಅವರ ಪಾಪಗಳನ್ನು ನೀನು ನಾಶ ಮಾಡ್ತೀಯ. ಸುಜನ ವ್ರಜ ಸುಸೇ ಸುಸೇವಿತೆ, ವ್ರಜ ಅಂದ್ರೆ ಸಮೂಹ, ಸುಜನರ ಸಮೂಹನ ಸಮೂಹವನ್ನು ನೀನು ಕಾಪಾಡುವಂಥವಳು. ಮಹಿಷ ಮರ್ದಿ ನೀನು, ಮಹಿಷಾಸುರನ ಸಂಹರಿಸಿದವಳು ನೀನು. ಭುಜಗಭೂಷಣ ನರಸಿ, ಭುಜಗ ಅಂದ್ರೆ ಸರ್ಪ, ಸರ್ಪಗಳನ್ನು ಧರಿಸಿರುವಂತಹ ಪರಮೇಶ್ವರನ ಪತ್ನಿ ನೀನು. ಕೊಡು ಕಾರುಣ್ಯದಲ್ಲಿ ಮತಿಯ, ಕರುಣೆಯನ್ನು ತೋರಿ ಅಮ್ಮ, ಬುದ್ಧಿಯನ್ನು ಕೊಡು ನೀನು ಅಂತ ಹೇಳಿ ಕವಿ ಪ್ರಾರ್ಥಿಸ್ತಾ ಇದ್ದಾನೆ.